ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋನು ಮನುಜ. ಹೀಗೆ ಬದುಕಿನ ಪಾಠ ಕಲ್ತವನಿಗೆ ಈಗ ಬಿಡುಗಡೆ ಭಾಗ್ಯ ದಕ್ಕಿದೆ. ಕೊಲೆಗಾರ ಕವಿಯಾದ ಕಥೆ ನಿಮ್ಮ ಮುಂದಿದೆ.
ತಂದೆಗೆ ಬೈದಿದ್ದಕ್ಕೆ ಕೊಲೆಗೈದ ಹಂತಕ. ಅಂದಿನ ಹಂತಕನೇ ಇಂದಿನ ಲೇಖಕ. ಅಪ್ಪನಿಗೆ ಬೈದ ಅಂತ ವ್ಯಕ್ತಿಯ ಹತ್ಯೆ ಮಾಡಿದ್ದಾತ ಈಗ ಭಪ್ಪರೆ ಅನ್ನುವಂಥ ಕವಿಯಾಗಿದ್ದಾನೆ. ಸೆರೆ ವಾಸ ಅನುಭವಿಸುತ್ತಲೇ ಸೂಪರ್ ಲೇಖಕನಾಗಿದ್ದಾನೆ. ಇವನೇ ಈ ಸ್ಟೋರಿಯ ಹೀರೋ ತುರುವನೂರು ಸಿದ್ಧಾರೂಢ ಸದ್ಯ ಸೆರೆವಾಸಿ. ತನ್ನ ತಂದೆಗೆ ಯಾರೋ ಒಬ್ರು ಬೈದ್ರು ಅಂತ ಆತನನ್ನ ಕೊಲೆ ಮಾಡಿ ಜೈಲು ಸೇರಿದ ವ್ಯಕ್ತಿ ಈತ. ಆದ್ರೆ ಜೈಲಿನಲ್ಲಿ ಕಳೆದ ದಿನಗಳು ಇವನನ್ನ ಈಗ ಕವಿಯನ್ನಾಗಿ ಮಾಡಿವೆ. ಹೌದು, ಜೈಲಿನಲ್ಲಿ ಇದ್ದುಕೊಂಡು ಪೇಪರ್ನಲ್ಲಿ ಕೆಲ ಸಾಲುಗಳನ್ನ ಗೀಚುತ್ತಿದ್ದ. ಅವನ ಬರವಣಿಗೆಯನ್ನ ಕಂಡು ಜೈಲಾಧಿಕಾರಿ ಕವನ ಬರೆಯುವಂತೆ ಪ್ರೋತ್ಸಾಹ ನೀಡಿದ್ರಂತೆ. ಇದರಿಂದ ಕೊಲೆಗಾರನ ಪ್ರೇಮದ ಸಾಲುಗಳು ಎನ್ನುವ ಪುಸ್ತಕ ಬರೆದಿದ್ದಾನೆ. ಇಂದಿನ ತನ್ನ ಏಳಿಗೆಗೆ ಜೈಲಾಧಿಕಾರಿ ರಂಗನಾಥ ಕಾರಣ ಅಂತ ತುರುವನೂರು ಸಿದ್ಧಾರೂಢ ಹೇಳಿದ್ದಾನೆ.
ಅವಾಗ ಆ ಧ್ಯಾನದ ಪ್ರಭಾವ ತುಂಬ ಚೆನ್ನಾಗಿ ಚೆನ್ನಾಗಿ ಪ್ರಭಾವ ಬೀರುತ್ತೆ. ಆ ಧ್ಯಾನನ ಕಲ್ಸೋಕ್ಕೂ ಕಾರಣ ನಮ್ಮ ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು. ಅವರು ಅಲ್ಲಿ ಬಳ್ಳಾರಿ ಜೈಲಲ್ಲಿ ಒಂದು ಪಿರಮಿಡ್ ಕಟ್ಕೊಟ್ಟಿದ್ದಾರೆ ರಂಗನಾಥ್ ಸಾಹೇಬರು. ಅಲ್ಲಿ ಎಲ್ಲರೂ ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಬದಲಾವಣೆ ಆಗುತ್ತೆ ನನಗೆ. ಮೋಸ್ಟ್ಲಿ ನಾನು ಧ್ಯಾನಕ್ಕೆ ಬರದೇ ಇದ್ದಿದ್ರೆ ಬದಲಾವಣೆ ಆಗ್ತಿರಲಿಲ್ಲ ಅಂತ ಅನ್ಸುತ್ತೆ ನನಗೆ. ಧ್ಯಾನ ಸಂಪೂರ್ಣ ಬದಲಾಯಿಸಿದ್ದು ಧ್ಯಾನ ಮತ್ತೆ ರಂಗನಾಥ್ ಸಾಹೇಬರು.
ಇನ್ನು ಪುಸ್ತಕದ ಬಗ್ಗೆ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ ಸಿದ್ಧಾರೂಢ, ತನ್ನ ಪುಸ್ತಕ ಬಿಡುಗಡೆಗೆ ರಮೇಶ್ ಎನ್ನುವವರು 50,000 ನೀಡಿದ್ರು. ಇದರಿಂದ 126 ಪುಟಗಳಲ್ಲಿ 56 ಕವನಗಳಿರೋ ಪುಸ್ತಕ ರಿಲೀಸ್ ಮಾಡಿದ್ದೇನೆ ಎಂದಿದ್ದಾನೆ.
ಇಲ್ಲ ಸರ್, ಹಣ ಹಾಕಿದ್ದು ನನ್ನ ಅಣ್ಣ ರಮೇಶ್ ಅಣ್ಣ, ಕೊಟ್ಟಕಲ್ ರಮೇಶ್ ಅಣ್ಣ ಮತ್ತೆ ಪಂಪಪತಿ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರು ಇದಕ್ಕೆ ಹಣ ಹಾಕಿರೋದು. 50,000 ರೂಪಾಯಿ ಖರ್ಚಾಗಿದೆ ಸರ್ ಇದಕ್ಕೆ. ರಮೇಶ್ ಅಣ್ಣ ಮತ್ತೆ ಪಂಪಪತಿ ಅಣ್ಣ ಅವರಿಗೆ thanks ಹೇಳ್ತೀನಿ. ಇದರ ನಿರ್ಮಾಪಕರು ಅವರೇ, ಅವ್ರಿಗೊಂದು thanks sir. ತುಂಬ ಬೆಂಬಲವಾಗಿ ನಿಂತ್ಕೊಂಡು ನನ್ನ ಪ್ರತಿ ಹೆಜ್ಜೆನ ನಡೆಸ್ತಾ ಇರೋದು, ಪ್ರತಿ ಕಷ್ಟಕ್ಕೂ ಸಹಾಯ ಮಾಡ್ತಿರೋದು ನನ್ನ ಅಣ್ಣ ರಮೇಶ್ ಅಣ್ಣ.
ಸದ್ಯ ಮೊದಲು ಬಳ್ಳಾರಿ ಜೈಲಿನಲ್ಲಿ ಸೆರೆಯಾಗಿದ್ದ ಸಿದ್ಧಾರೂಢ ಈಗ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಿದ್ದಾನೆ. ಆ ಮೂಲಕ ಹೊಸ ಬದುಕಿನತ್ತ ಹೆಜ್ಜೆ ಇಟ್ಟಿದ್ದಾನೆ. Bureau report, Republic Kannada.
ಅವರೆಲ್ಲರೂ ಯಾವುದೋ ಒಂದು ಕೆಟ್ಟ ಸಂದರ್ಭದಲ್ಲಿ ಅಪರಾಧ ಮಾಡಿ ಜೈಲು ಸೇರಿದ್ರು. ಹತ್ತಾರು ವರ್ಷಗಳಿಂದ ನಾಲ್ಕು ಗೋಡೆಯ ಮಧ್ಯೆ ಬಂಧಿಯಾಗಿದ್ರು. ಇನ್ನು ಮುಂದೆ ಅವರೆಲ್ಲರೂ ಕೂಡ ಸ್ವಚ್ಛಂದವಾಗಿ ಹಾರುವ ಹಕ್ಕಿಗಳಾಗಲಿದ್ದಾರೆ.
ಅಪರಾಧ ಪ್ರಕರಣದಲ್ಲಿ ಜೈಲು ಶಿಕ್ಷೆ, ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ. ಕಣ್ಣು ತುಂಬಾ ನೀರು, ಜೈಲಿನಿಂದ ಆಚೆ ಬರ್ತಿರೋ ಕೈದಿಗಳು. ಎಸ್, ಇವರೆಲ್ಲ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ರು. ಇದೀಗ ಸನ್ನಡತೆ ಆಧಾರದ ಮೇಲೆ ನಾಲ್ಕು ಗೋಡೆಯಿಂದ ಆಚೆ ಬಂದಿದ್ದಾರೆ. ಅಪರಾಧ ಪ್ರಕರಣಗಳಲ್ಲಿ ಜೈಲು ಸೇರಿ ಹತ್ತಾರು ವರ್ಷಗಳ ಕಾಲ ಶಿಕ್ಷೆ ಅನುಭವಿಸಿದ ಕೈದಿಗಳು ಇವರು. ಬೆಂಗಳೂರು ಕೇಂದ್ರ ಕಾರಾಗೃಹ, ಮೈಸೂರು, ಬೆಳಗಾವಿ, ಕಲಬುರಗಿ, ವಿಜಯಪುರ, ಬಳ್ಳಾರಿ, ಧಾರವಾಡ ಸೇರಿ ಒಟ್ಟು 77 ಜನ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸುತ್ತಿದ್ರು. ಇದೀಗ ಸನ್ನಡತೆ ಆಧಾರ ಹಾಗೂ ಕರ್ನಾಟಕ ಸರ್ಕಾರದ ಶಿಫಾರಸಿನ ಮೇರೆಗೆ ರಾಜ್ಯಪಾಲರ ಅಂಗೀಕಾರದೊಂದಿಗೆ ಇವರನ್ನ ಬಿಡುಗಡೆ ಮಾಡಲಾಯಿತು. ಪರಪ್ಪನ ಅಗ್ರಹಾರದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಜೈಲಿನಿಂದ ಬಿಡುಗಡೆಯಾದ ಸಜಾ ಕೈದಿಗಳಿಗೆ ಪ್ರಮಾಣ ಪತ್ರ ವಿತರಿಸಿದರು.
ಇವತ್ತು 77 ಜನರನ್ನು ಬಿಡುಗಡೆ ಮಾಡಿದ್ದೇವೆ. 2015ರಿಂದ ಇಲ್ಲಿಯವರೆಗೆ ಸುಮಾರು 2144 ಬಂದಿಗಳನ್ನು ನಾವು ಈ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಸಮಾಜದಲ್ಲಿ ಒಳ್ಳೆಯವರಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ.
ಇನ್ನು ಕಾರಾಗೃಹ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಉತ್ತಮ ಸೇವೆಯನ್ನ ಗುರುತಿಸಿ 2022ನೇ ಸಾಲಿನ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ 4 ಅಧಿಕಾರಿಗಳಿಗೆ ರಾಷ್ಟ್ರಪತಿಗಳ ಪದಕ ಹಾಗೂ 2023ನೇ ಸಾಲಿನಲ್ಲಿ 14 ಜನ ಅಧಿಕಾರಿಗಳಿಗೆ ಮುಖ್ಯಮಂತ್ರಿಗಳ ಪದಕವನ್ನ ವಿತರಿಸಲಾಯಿತು. ಒಟ್ನಲ್ಲಿ ತಿಳಿದು ಅಥವಾ ತಿಳಿಯದೆಯೋ ಮಾಡಿದ ತಪ್ಪಿಗೆ ಜೈಲು ಸೇರಿ ಜೀವಾವಧಿ ಶಿಕ್ಷೆ ಅನುಭವಿಸುತ್ತಿದ್ದವರು ಇದೀಗ ಪರಿವರ್ತನೆಯಾಗಿ ಜೈಲಿನಿಂದ ಹೊರಬಂದಿದ್ದಾರೆ. ಶ್ರೀಪಾದ್ ಪಾಟೀಲ್ ಜೊತೆ ನವೀನ್ ಶೆಟ್ಟಿ ಕೆರಾಡಿ, republic kannada, ಆನೇಕಲ್.